ಕಂಬಳಿ ಹೊಳಿ ಒಳಗ ತಾನೇ ಮಾಧುಲಿಂಗನ ಕಡೆ ಬಂದದ.
ಹೌದು.
ಇಲ್ಲಿ ಭಂಡಾರ ಶಕ್ತಿ ಅಂತಕ್ಕಂಥದ್ದು ಹೆಚ್ಚದ.
ಹೌದಲ್ಲ.
ಭಂಡಾರ ಹೊಡೆದು ಮಾಧುಲಿಂಗ ಹೊಳಿ ದಾಟಿ ಹೋಗ್ಯಾನ.
ಹೌದಲ್ಲ.
ಭಂಡಾರ ಕಂಬಳಿ ಮ್ಯಾಗ ಹೊಡೆದನತೆ ಕಂಬಳಿ ಮತ್ತು ಭಂಡಾರ ಚೀಲ ಕೂಡೆ ಮಾಧುಲಿಂಗನ ಕಡೆ ಹೋಗ್ಯಾವು.
ಹೌದಲ್ಲ.
ಭಂಡಾರದಿಂದೇ ಭಂಡಾರದ ಗೋಟೆ ಅಂತೇಳಿ ಹೆಸರು ಬಂದದ.
ಹೌದೌದಲ್ಲ.
ಮತ್ತೆ ನೀನು ವಿಭೂತಿಯಿಂದ ಯಾವ ಹೆಸರು ಬಂದದ ಮುಂದಿನ ಸಂಧಿಗೆ ಹೇಳ ನೋಡು. ನನ್ನ ಕರಜಗಿ ಸಂಘದ ವತಿಯಿಂದ ಕೊನೆಯ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ
ಅವರಿವರಲ್ಲದೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ನನ್ನ ದೈವಕ್ಕ
ಏನು ಕೇಳೋದವ ಮಾತಾ?
ಮತ್ತೊಮ್ಮೆ ಮುಗಿದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನ ದೇವನ ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಮಾಡಿದಾರವ? ಏನ್ ಹೇಳ್ಯಾರ ಮಾತ?
ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನ ನಾ ಏನೆಂದು ಕಾಣಿನಯ್ಯ ರಾಮನಾಥ ರಾಮನಾಥ ಅಂತಕ್ಕಂಥ ಮಾತ
ದಾನ. ಹೌದು. ನಿಮ್ಮ ದಾನ. ಯಾರು ಹೇಳಿದಾರ ಮಾತ?
ಹನ್ನೆರಡನೇ ಶತಮಾನದೊಳಗ ಜೇಡರ ದಾಸಿಮಯ್ಯನವರು ಈ ಮಾತು ಹೇಳ್ತಾರೆ.
ಹೌದೌದಲ್ಲ.
ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರು ಒಂದು ಮಾತು ಹೇಳ್ಯಾರ.
ಏನಂತ ಹೇಳಿವ ಮಾತ?
ತೂ ಕ್ಯಾ ಕರೇಗಾ ತೂ ಕ್ಯಾ ಕರೇಗಾ ತೇರೆ ತಕದೀರ್ ಕಾ ಚಕ್ರ ನ್ಯಾರ ಅಂತ ಹೇಳ್ತಾರ ಅವರು.
ಆ? ಕನ್ನಡಮೇ ಬೋಲೋ, ಕನ್ನಡಮೇ, ನಮಗ್ ತಿಳಿದಿಲ್ಲ.
ಈ ಮಾತಿನ ಅರ್ಥ ನಿನಗೆ ತಿಳಿದಿಲ್ಲ ತಮ್ಮ, ಇದರ ತಾತ್ಪರ್ಯ ಇಷ್ಟೇ ಅದ.
ತಿಳಿದಿಲ್ಲ. ಏನವ ಇದ್ರಾಗ?
ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಇದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಏನಂತ ಹೇಳಿ ಅಂತವ್ರಿಗೆ
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನ್ ಮಾಡ್ತೀನಿ ನಿನ್ನ ಕೈಲೇ ಏನೂ ನೀಗುವುದಿಲ್ಲ.
ಏನಂತ ಹೇಳ್ಯಾರವ? ಏನೂ ಆಗುದಿಲ್ಲ.
ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಭಗವಂತ ಏನು ಬರದಾನ ನೋಡು,
ಅದನ್ನೇ ಆಗ್ಬೇಕಾಗ್ಯದ ಬಾಬಾ.
ಅದನ್ನೇ ಆಗ್ತದಂತಕ್ಕಂತ ಮಾತು ಕಬೀರದಾಸರು ಹೇಳ್ತಾರ.
ಹೌದೌದಲ್ಲ.
ಅದಕ್ಕೆ ಇರ್ಲಿ, ಯಾಕಪ್ಪ ಅಂತಂದ್ರ ಟೈಮ್ ಮುಗಿಲಕ ಬಂದದ ತಮ್ಮ.
ಯಾಕೆ ಮುಗಿತದ ಟೈಮ?
ಆ ಮತ್ತ ಮುಂದೆ ನಾವು ಅತನಿಗೆ ಕಾರ್ಯಕ್ರಮ ಹೋಗಬೇಕು, ದೂರ ಆಗ್ತದ.
ಏ ದೂರ ಆಗ್ಬೇಕು.
ಆ ಬಾಳೇನು ಮಾತಾಡಲಾರ್ದೆ ನೇರವಾಗಿ ವಿಷಯಕ್ಕನ್ನೇ ಹೋಗುದದ.
ಹೋಗಿವ ಹೋಗು.
ನಮ್ಮ ಅಣ್ಣ ದೇವ್ರು ಏನು ಮಾತಾಡಿದ್ರು, ನಾ ಏನು ಮಾತಾಡಕತ್ತಂತದ ಎಲ್ಲಾ ದೈವಕ್ಕೆ ಗೊತ್ತದ.
ಫೋನ್ ಅದ.
ಆ ಭಂಡಾರ ಮತ್ತು ವಿಭೂತಿ ಅಂತಕ್ಕಂಥದ್ದು ಎಲ್ಲಿಗೆ ಬಂದದ ಅಂತಕ್ಕಂಥದ್ದು ಗೊತ್ತದ.
ಏ ಫೋನ್ ಅದ.
ಆ ಏನಪ್ಪಾ ಅಂತಂದ್ರ ತಮ್ಮ, ಈಗ ಸದ್ಯ ವಿಚಾರ ಮಾಡುವಂತ ಮಾತದ ಭಂಡಾರ ಬಲಿ ಎಂತ ಶಕ್ತಿ ಅದ.
ಏನು? ಎಂತ ಶಕ್ತಿ ಅದ?
ಅವ್ರ ಮಾತಂದಿದ್ರು, ತಂಗಿ ಬರೇ ಶುದ್ಧರ ಒಳಗೇನೆ ಹೇಳ್ಕೊತ ಬಂದಿದಿ, ತಳಪಾಯದೊಳಗೆ ನಿನ್ನ ಭಂಡಾರದ ಕೀರ್ತಿ ಏನರೇ ಆದೇನು ಅಂತ ಕೇಳ್ತಾರ ಅವರು.
ಏನಂದಿರುವ ಮತ್ತ? ಹ್ಮ್ ಹ್ಮ್ ಕೇಳ್ಯಾರಲ್ಲ.
ಅಣ್ಣ ನೀವೇನ್ ಅನ್ಲಾಕ್ ಹೋಗ್ಬೇಡ್ರಿ, ತಳಪಾಯದೊಳಗೆ ಒಂದೇ ಸಂದಿಗೆ ನಾನು ತಳಪಾಯನೇ ಹಚ್ಚಿ ಬಿಟ್ಟೀನಿ.
ಹಾ, ಹೊಳ್ಳಿ ಮಳ್ಳಿ ಹೇಳೋದ್ರ ಕೆಲಸ ಇಲ್ಲ.
ಹಳ್ಳಿ ಮಳಿ ಹೇಳುವಂತ ಅವಶ್ಯಕತೆನೇ ಇಲ್ಲ.
ಹೌದು.
ಆ ಏನ್ ಬೆಳೆಸಿದ್ರ ಅವರು?
ಏನ್ ಬೆಳ್ಸ್ಯಾರ?
ಮಾರ್ಕಂಡಯ್ಯನ ಕತಿ ಬೆಳೆಸಿದ್ರ ನಿನಗೆ ಎಲ್ಲಾರೇ ಕೇಳಿ.
ಹಾ, ಏನ್ ಬೆಳ್ಸ್ಯಾರು?
ಮಾರ್ಕಂಡಯ್ಯಗ ಏನಪ್ಪಾ ಅಂತಂದ್ರ ಅಡವಿ ಯಾರದ ಹೋದ ಕೂಡಲೇ ಪರಮಾತ್ಮನ ವಿಭೂತಿ ಕಳಿಸ್ಯದ.
ಹಾ. ಹೌದು.
ಹದಿನಾರು ವರ್ಷ ಹೋಗಿ ಹದಿನಾರು ಕಲ್ಪಗಳ ವರ್ಷ ಮಾರ್ಕಂಡಯ್ಯ ಬದುಕ್ಯಾನ.
ಹಾ. ಬದುಕ್ಯಾರ.
ಇಲ್ಲೊಂದು ಮಾತು ಕೇಳೋದ್ರಿ ಅಣ್ಣಾಜಿಯವ್ರ,
ಏನ್ ಕೇಳ್ತೀರಿವ?
ವಿಷಯ ಏನು ಪರಮಾತ್ಮನ ನಡೆದದು ಏನು ವಿಭೂತಿ ನಡೆದದು?
ಯಾರ್ ನಡೆದ ಬಾಬಾ ವಿಷಯ?
ವಿಭೂತಿನೇ ಬಂದಲ್ಲಿ ಅವನಿಗೆ ಆಯುಷ್ಯ ಕೊಟ್ಟಿರ್ಬೇಕು.
ಹಾ.
ಪರಮಾತ್ಮ ವಿಭೂತಿ ಅದು ಒಪ್ಕೊಳ್ಳೋದದ.
ಹೌದು.
ಖರೆ ಭಂಡಾರದಿಂದ ಪವಾಡ ಆಗಿರ್ಬೇಕು, ವಿಭೂತಿನಿಂದ ಪವಾಡ ಆಗಿರ್ಬೇಕು.
ಹೌದು.
ವಿಭೂತಿ ಏನಪ್ಪ ಅಂತಂದ್ರ ಅಲ್ಲಿ ವಿಭೂತಿ ಏನು ಬಂದವನಿಗೆ ಹದಿನಾರು ಕಲ್ಪಗಳ ಆಯುಷ್ಯ ಕೊಟ್ಟಿಲ್ಲ, ಪರಮಾತ್ಮ ಪ್ರತ್ಯಕ್ಷವಾಗಿ ಬಂದ.
ಹ? ಏ ಬಾಗ ಕೊಡ್ತದ. ಹೌದು.
ಯಾಕಪ್ಪ ಅಂತಂದ್ರ ತಮ್ಮ ಇರ್ಲಿ, ಇನ್ನೊಂದು ಮಾತು ಹೇಳೋದಲ್ಲ, ಆ ವಿಭೂತಿ ಅಂತಕ್ಕಂಥದ್ದು ಪವಿತ್ರ ಅದ.
ಹಾ, ಇರ್ಲಿ. ಏನ್ ಹೇಳ್ತೀವ ಮಾತ?
ಆ ಯಾಕಪ್ಪ ಅಂತಂದ್ರೆ ಎಲ್ಲಾ ಸಿದ್ಧರಿಗೆ ಏನೈತಿಪ್ಪ ಅಂತಂದ್ರೆ ಪ-, ವಿಭೂತಿ ಪವಿತ್ರ ಅದ.
ಹ್ಮ್. ಹ್ಮ್.
ಭಂಡಾರ ಅಂತಕ್ಕಂಥದ್ದು ಕಾಲಾಗ ಹಾಕಿ ತುಳಿತಾರ.
ಹೌದಾ?
ಮಾತಂದೇನ ಒಂದೇ ಒಂದು ಮಾತು ಕೇಳೋದದ.
ಹೌದು.
ಈಗ ಸಿದ್ಧರ ಭೇಟಿ ನಡೀತಾವ, ಎಲ್ಲರಿಗೂ ಗೊತ್ತದ.
ಏ ಕೂನದ್ರಲ್ಲ.
ಸಿದ್ಧರ ಭೇಟಿ ನಡೀತಾವ, ಒತ್ತಾಟಿ ಉರ್ಲಿ, ಅದು ಕಾಲಾಗ ಹಾಕಿ ತುಳಿದ ಒತ್ತಾಟಿ ಉಳಿಲಿ.
ಇಳಿಲಿಲ್ಲ.
ಸಿದ್ಧರ ಭೇಟಿ ಒಳಗ ಏನು ಭಂಡಾರ ಹಾರ್ತದೋ ಏನು ನಿನ್ನ ವಿಭೂತಿ ಹಾರ್ತದೋ?
ಹೌದು. ಏನ್ ಹಾರ್ತದಪ್ಪ ಅಲ್ಲಿ?
ಸಿದ್ಧರ ಭೇಟಿ ಒಳಗ
ಭಂಡಾರನಿ ಹಾರ್ಬೇಕಾಗ್ಯದ.
ಭಂಡಾರನೇ ಹಾರ್ಬೇಕಾಗ್ಯದ.
ಹೌದು.
ಏಳ್ಕಿ ಚಕ್ರ ಈಗ ವಿಭೂತಿ ಅಂತಂದ್ರಿ, ಅದೇನ ಸುಮ್ಮ ನೀವು ಎಲ್ಲಿ ನೋಡಿರೋ ಯಾರ ಬಾಯಿಲೆ ಕೇಳಿರೋ ಇರ್ಲ್ಯಾಕ.
ಇಲ್ಲ ಬಿಡು.
ಅಲ್ಲಿ ಯಾಕಪ್ಪ ಅಂತಂದ್ರ ಭಂಡಾರ ಇದ್ದುದೇ ಸತ್ಯದ.
ಹೌದು.
ಮತ್ತು ಏಳ್ಕಿ ಚಕ್ರಾಗಿ ವಿಭೂತಿ ಇದ್ದುದು ನೀವು ಕೇಳಿದ್ರಪ್ಪ ಅಂತಂದ್ರ ಅಲ್ಯಾಕ ಅವನ ಪಲ್ಲಕ್ಕಿ ಮ್ಯಾಗ ಭಂಡಾರ ಹಾರ್ತದ?
ಹಾ, ಇವತ್ತಿನೇ ಹಾರ್ಬೇಕಲ್ಲ ಅಲ್ಲಿ.
ಇವತ್ತಿನೇ ಹಾರ್ಬೇಕಾಗಿತ್ತು.
ಯಾಕ್ರಿ ಹಿರಿಯರ?
ಇಷ್ಟೇ ಮಾತಲ್ಲ,
ಹೆಂಗಾರಿದು ವಿಷಯ?
ಈಗ ತಿಳ್ಕೊರಿ, ವಿಚಾರ ಮಾಡ್ರಿ.
ಏನು?
ನಾಲ್ಕು ಮಂದಿ ಧರ್ಮರು ಅಮೋಘ ಮುತ್ಯನ ಹೊಟ್ಟಿಲೆ ಹುಟ್ಟಿ ಬಂದ್ರೆ ಯಾರು?
ಅವನೇ ಇವನೇ ಹಿರಿಯರಿ.
ಆ ಇರ್ಲಿ ತಮ್ಮ, ನಮ್ಮ ಅಕ್ಕೋರ ವಾದಿ ಸನ್ನಿಯೊಳಗ ಒಂದೇ ಸನ್ನಿಯೊಳಗ ಭಂಡಾರ ಕೋಟಿಯನ್ನ ಭಂಡಾರ ಕೋಟಿ ಮಾಧುಲಿಂಗನ ಹಾಡು ಹಾಡಿದ್ರೆ ನೀವೆಲ್ಲಾರು ಕೇಳಿರಿ.
ಇರ್ಲಿ. ಹಾ. ಹಾ. ಏ ಹಾಡಲ್ಲ.
ಅದೇ ಒಂದು ಕತಿ ಹೇಳದ.
ಏನ್ ಹೇಳ್ತೀವ?
ಆ ಮಾಧುಲಿಂಗಗ ಮತ್ತು ಯಾರಿಗೆ ಔದುಗ ಸಿದ್ಧ ಮುತ್ಯಾಗ ಬಿಳಿಯಾಣಿ ಸಿದ್ಧ ಮುತ್ಯಾಗ ಜಗಳ ನಡೀತಿ ಏನಂತೇಳಿ.
ಏನಂತ ಜಗಳ?
ಮಾಧುಲಿಂಗ ತುಡುಗಲೆ ಭಂಡಾರ ಚೀಲ ಒಯ್ಲಕತ್ತಾನ, ತುಡುಗ ಮಾಧು ಅಂತೇಳಿ ಕರಿಲಾಕತ್ತಾರ ಯಾರು?
ಯಾರು?
ಔದುಗ ಸಿದ್ಧ ಮುತ್ಯ ಬಿಳಿ ಸಿದ್ಧ ಮುತ್ಯ ಕರಿಲಾಕತ್ತರು.
ಹೌದೌದಲ್ಲ.
ಅವಾಗ ಮಾಧುಲಿಂಗ ಮುತ್ಯ ಏನ್ ಮಾಡ್ದ?
ಏನ್ ಮಾಡ್ಯಾನ?
ಎಣ್ಣ ನಾನೇ ತುಡುಗಲಿಂದ ಭಂಡಾರ ಗಂಟು ಒಯ್ಲತ್ತಿಲ್ಲ, ಅಪ್ಪು ಕೊಟ್ಟನ, ಅಪ್ಪು ಕೊಟ್ಟಿರ್ತಕ್ಕಂಥ ಭಂಡಾರ ಗಂಟನೆ ನಾ ಒಯ್ಲಕತ್ತೀನಿ.
ಒಯ್ಯತ್ತಿಲ್ಲ. ಹಾ ಹಾ.
ಇದು ನಾ ತುಡುಗಿದ್ನಿಪ್ಪ ಅಂತಂದ್ರ ಇಲ್ಲಿ ಭಂಡಾರ ಕಂಬಳಿ ಹಾಕಿ ಭಂಡಾರ ಚೀಲ ಮ್ಯಾಗ ಇಡ್ತೀನಿ, ಆ ಭಂಡಾರ ಚೀಲ ಮ್ಯಾಗ ಇಡ್ತೀನಿ.
ಏನ್ ಮಾಡುದು ಇಲ್ಲಿ? ಹೌದು. ಹೌದು.
ಆ ಭಂಡಾರ ಚೀಲ ನಿಮ್ ಕಡೆ ಬತ್ತಪ್ಪ ಅಂತಂದ್ರ ನಿಮದು, ನನ್ನ ಕಡೆ ಬತ್ತಪ್ಪ ಅಂತಂದ್ರ ನಮಗತ್ತ ತಿಳ್ಕೊಂಡ ಮಾ ಯಾನ್ ಮಾಡ್ದ ಮಾಧುಲಿಂಗ ಮುತ್ಯ ಕಂಬಳಿಯನ್ನ ಹಾಸಿ ಕಂಬಳಿ ಮ್ಯಾಗ ಭಂಡಾರ ಚೀಲ ಇಟ್ಟ.
ಹಾ. ಏನ್ ಮಾಡ್ದ? ಹೌದಾ?
ಭಂಡಾರ ಚೀಲ ಇಟ್ಟ ಕೂಡಲೇ ಅವಾಗ ಭಂಡಾರ ಚೀಲ ಇಟ್ಟು ಏನ್ ಮಾಡ್ತಾನ?
ಏನಂತಾನ?
ಅದರ ಮ್ಯಾಗ ಆ ಭಂಡಾರ ಚೀಲದೊಳಗಿನ ಭಂಡಾರ ತಗೊಂಡು ಹೊಡೆದಾಗ
ಇವತ್ತಿಂದ ಎಲ್ಲಿ ದಾಟಿ ಹೋಗ್ಯಾವ ಹೊಳಿ ಪಿಳಿ ಇವತ್ತು ಬೇಕಲ್ಲ.
ಈಗ ಸದ್ಯ ಕಂಬಳಿ ಐತಿಪ್ಪ ಅಂತಂದ್ರ ನನ್ನಪ್ಪ ಮಾಳಿಂಗರಾಯ ಡಕ್ಕನಾಡ ದೈಗೊಂಡಗೌಡನ ಹಬ್ಬಕ್ಕೆ ಹೋಗ್ಬೇಕಾದ್ರ ಏಳು ಮಂದಿ ಗೆಳೆಯರಿಗೆ ಕರ್ಕೊಂಡು ಕಂಬಳಿ ಹಾಸಿ ಕಂಬಳಿ ಮ್ಯಾಗ ಭಂಡಾರ ಹೊಡೆದು ಕಂಬಳಿ ಹೊಳಿಯನ್ನ ದಾಟಿ ಹೋಗ್ಯಾನ.
ಹೌದ್. ಹೋಗ್ಬೇಕಾದ್ರ ಹೌದ್.
ಇಲ್ಲಿ ಭಂಡಾರದ ಶಕ್ತಿ ಶ್ರೇಷ್ಠ ಅದ. ಮತ್ತೆ ಯಾರೇ ವಿವತ್ತಿ ಹೊಡೆದು ಹೊಳಿ ದಾಟಿ ಹೋಗ್ಯಾರ ಅಂದ್ರೆ ಮುಂದಿನ ಸಂಧಿಗೆ ಹೇಳು.
ಹೇಳ ಸಂಬಂಧ.
ಹಂಗೇನಿಲ್ಲ, ಭಂಡಾರದ ಬಲಿ ಶಕ್ತಿ ಅದ, ಅಂತ ಪವಾಡ ವಿಭತ್ತಿದಿಂದ ಆಗಿರ್ಬೇಕು.
ಹೌದ್. ಹೌದೌದಲ್ಲ, ಬಂಡ್ರ ಪವಾಡ ಬಹಳ ಅಂತ ಹೇಳಿದ್ರ.
ಇರ್ಲಿ.
ಹೌದ್.
ಅಮೋಘ ಸಿದ್ಧ ಮುತ್ಯಾಗ ನಾಲ್ಕು ಮಂದಿ ವರವಿನ ಮಕ್ಕಳು ಯಾರು?
ಯಾರವ?
ಅವತಾರ ಅಮೋಘ ದೇವೇಂದ್ರ ಬೇಳಿಸಿದ್ದ ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿಬಿಟ್ಟ ಕಣ್ಣು ಮುತ್ಯ.
ಕಣ್ಮುತ್ಯ.
ಕಣ್ಣು ಮುತ್ಯ ಇವರು ನಾಲ್ಕು ಮಂದಿ, ಒಬ್ಬಕ್ಕೆ ಹೆಣ್ಣು ಮಗಳು ರೇಬಕಾದೇವಿ.
ಹೌದು.
ನಾಲ್ಕು ಮಂದಿ ಧರ್ಮರೇನ ಕಾರಿಕ ಭಂಡಾರದಿಂದ ಹುಟ್ಟಿ ಬಂದಾರೋ ನಿನ್ನ ವಿಭತ್ತಿದಿಂದ ಹುಟ್ಟಿ ಬಂದಾರ?
ಎದರಿಂದ ಹುಟ್ಟಿ ಬಂದಾರ ಹೋದದ?
ಭಂಡಾರದಿಂದ ಹುಟ್ಟಿ ಬಂದಾರ ಅಂತೇಳಿ ನಾ ಸಿದ್ಧಾಂತ ಮಾಡಿ ತೋರಿಸ್ತೇನೆ. ಮತ್ತು ವಿಭತ್ತಿದಿಂದ ಧರ್ಮರು ಹುಟ್ಟಿ ಬಂದಾರ ಅಂತೇಳಿ ನೀ ಸಿದ್ಧಾಂತ ಮಾಡಿ ತೋರಿಸ್ಬೇಕು. ನಿಮ್ಮದೇ ಐತಿ ಅದು.
ಅವ್ರು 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 ಹುಟ್ಟುದು ಬಿಡ್ರಿ, ಮತ್ತೆ ಎಲ್ರಿ ಹುಟ್ಟಿದ್ರಂದ್ರೆ ಇವತ್ತಿನಿಂದ.
ಮತ್ತೆ ಎಲ್ಲಾರ ಇವತ್ತಿನಿಂದ ಹುಟ್ಟಿದ್ರೆ ಹೇಳ್ತಾರ ಅವರು.
ಹಾ ಹೇಳದ.
ಇಷ್ಟೇ ಮಾತಲ್ಲ, ಅದೇ ನಾಲ್ಕು ಮಂದಿ ಧರ್ಮರೊಳಗ ಔದುಗುಷದ ಮುತ್ಯ, ಬಿಳೆಣಿಸಿದ ಮುತ್ಯ ಶಾರ ಪಟ್ಟಣಕ್ಕೆ ಹೋಗಿದರು.
ಮತ್ತೇನು? ಹೌದಲ್ಲ?
ಬಿಜಾಪುರ ಶಾರ ಪಟ್ಟಣಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಾಗ ಅಲ್ಲಿ ಏನಪ್ಪಾ ಅಂತಂದ್ರ ಮಳಿ ಇರ್ಲಾರ್ದೆ ಶಾರ ಪಟ್ಟಣದೊಳಗ ಎಲ್ಲಾ ಗಿಡ ಮರಗಳ ಎಲ್ಲಾ ಸಸ್ಯಗಳ ಒಣಗಿ ಹೋಗಿ ಬಿಟ್ಟಿದ್ದು.
ಏನಾಯ್ತು? ಹೌದ್.
ಒಣಗಿ ಹೋಗಿ ಬಿಟ್ಟ ಕೂಡಲೇ ಶಾರ ಪಟ್ಟಣದಾಗ ಹೋಗಿ ಔದುಗುಷದ ಮುತ್ಯ ಬಿಳೆಣಿಸಿದ ಮುತ್ಯ ನೋಡ್ತಾರ, ಎಲ್ಲಾ ಗಿಡ ಮರಗಳು ಒಣಗಿ ಹೋಗಿದ್ದು.
ಹೌದು.
ಅವಾಗ ಇಸ್ಲಾಂ ಧರ್ಮದ ಬಾಂಧವರಿಗೆ ಕೇಳ್ತಾರ, ನಿಮ್ಮ ಶಾರದೊಳಗಿನ ಎಲ್ಲಾ ಗಿಡ ಮರಗಳು ಒಣಗಿ ಹೋಗ್ಯಾವು, ಇದು ಹೆಂಗಂದ ಕೂಡಲೇ ಅವಾಗ ಏನ್ ಹೇಳ್ತಾರ ಇಸ್ಲಾಂ ಧರ್ಮದವರು?
ಏನಂತ ಕೇಳಿದ್ರು? ಹೌದ್. ಏನಂತ ಹೇಳಿದ್ರವ?
ಯಪ್ಪ, ಇದಕ್ಕರೆ ನಮಗರೆ ನೀರು ಇಲ್ಲ, ನೀರು ಹಾಕ್ಬೇಕಂದ್ರ ಏನು ಇಲ್ಲಿ, ಹೆಂಗ್ ಮಾಡೋದಂದ ಕೂಡ್ಲೆ ಔದು ಬಿಷದ ಮುತ್ಯ ಬಿಳಿಯಾಣಿಸಿದ ಮುತ್ಯ ತಾನು ಹೆಗಲಿಗಿರ್ತಿರ್ತಕ್ಕಂಥ ಭಂಡಾರ ತಗೊಂಡು ಒಣಗಿದ ಗಿಡದ ಮ್ಯಾಗ ಹೊಡೆದಾಗ ಒಣಗಿದ ಗಿಡ ಚಿಗುತು ನಿಂತಾವು.
ಹೌದು.
ಇದು ಭಂಡಾರ ಶಕ್ತಿ ಅದು.
ಹೌದು.
ಒಣಗಿದ ಗಿಡ ಚಿಗುತು ಎಲ್ಲಿ ನಿಂತಾವು?
ಎಲ್ಲಿ?
ಶಾರ ಪಟ್ಟಣದ ಇಸ್ಲಾಮ ಬಾಂಧವರ ಮನಿ ಒಳಗೆ.
ಹೌದು ಹೌದಲ್ಲ.
ಅವಾಗ ಇಸ್ಲಾಮ ಬಾಂಧವರು ಏನ್ ಮಾಡ್ತಾರ?
ಏನ್ ಮಾಡಿದ್ರು?
ಯಪ್ಪ, ನೀವು ಶುದ್ಧರು ಹೆಚ್ಚಿನವರದಿರಿ, ನಿಮ್ಗೆ ಅಡಿಗೆ ಮಾಡಿ ಉಣಿಸ್ತೇವೆ ಅಂತ ತಿಳ್ಕೊಂಡ ಮನಿ ಒಳಗ ಕರ್ಕೊಂಡು ಹೋದ್ರು.
ಹೌದಾ?
ಇಸ್ಲಾಮ ಬಾಂಧವರ ಅಡಿಗೆ ಯಾವುದು? ಮಾಂಸಾಹಾರಿ ಊಟ.
ಹೌದು ಹೌದಲ್ಲ.
ಆ ಮಾಂಸಾಹಾರಿ ಊಟ ಮಾಡಿ ಧರ್ಮರು ಎದುರಿಗಿಟ್ರು.
ಹೌದಾ?
ಧರ್ಮರಿಗೆ ಎದುರಿಗಿಟ್ರು ಭಂಡಾರ ಬಲಿ ಶಕ್ತಿ ಎಂತದ ನೋಡ್ರಿ.
ಎಂತ ಶಕ್ತಿ ಅದ?
ಆ ಎದುರಿಗಿಟ್ಟ ಕೂಡಲೇ ಅವಾಗ ಏನಾಯ್ತಪ್ಪ ಅಂತಂದ್ರ, ನಮಗರೆ ಮಾಂಸಾಹಾರಿ ಅಡಿಗೆ ಅದಪ್ಪ, ಇದನ್ನ ನೀವು ಉಣ್ಬೇಕಂದ ಕೂಡಲೇ ಅವಾಗ ಔದುವಿಷದ ಮುತ್ಯ ಬಿಳಿಯಾಣಿಸಿದ ಈ ಮುತ್ಯ ಏನ್ ಮಾಡ್ತಾರ?
ಏನಾಗ್ತದ್ರಿ? ಹೌದ್. ಏನ್ ಮಾಡಿದ್ರು?
ತಮ್ಮ ಬಲ್ಲಿ ಇರ್ತಕ್ಕಂಥ ಭಂಡಾರ, ಅದೇ ಭಂಡಾರ ತಗೊಂಡು ಮಾಂಸಾಹಾರಿ ಅಡಿಗೆ ಮ್ಯಾಗ ಹೊಡೆದಾಗ ಮಾಂಸಾಹಾರಿ ಅಡಿಗೆ ಹೋಗಿ ಹೂವಿನ ಊಟ ಆಗ್ಯಾದ.
ಎಲ್ಲಿ? ಹೌದು.
ಇಲ್ಲಿ ಭಂಡಾರ ಶಕ್ತಿ ಅದು.
ಹೌದು, ಬಹಳ ಬಹಳ ದೂರ ಅದಾವ ಇದು ಎಲ್ಲ.
ಎದರದಿಂದ? ಭಂಡಾರದಿಂದ ಮಾಂಸಾಹಾರಿ ಅಡಿಗೆ ಹೋಗಿ ಹೂವಿನ ಊಟ ಆಗ್ಯದ.
ಹೌದು.
ಹಂಗ ನೀನು ವಿಭೂತಿದಿಂದ ಮಾಂಸಾಹಾರಿ ಅಡಿಗೆ ಹೋಗಿ ಎಲ್ಲರೇ ಹೂವಿನ ಊಟ ಆಗ್ಯದೇನು?
ಇಂಥ ಒಂದರ ವಿಷಯ ಬೆಳೆಸ್ರಿ ಸರ, ದೊಡ್ಡ ಗುರುಗಳದ್ರಿ, ಹ್ಯಾಂಗ್ ಮಾಡೋದಪ್ಪ?
ಯಾಕಪ್ಪ ಅಂತಂದ್ರ ಸುಮ್ಮನೆ ಏನಾರೇ ಬೆಳಸಕ್ ಹೋಗ್ಬೇಡ್ರಿ.
ಹಾ. ಹೌದ್.
ಇಲ್ಲೇ ನಿಮಗೆ ವಿಭೂತಿ ಬಂದು ಪವಾಡ ಮಾಡ್ಯಾದ, ಹಿಂಗೆ ಮಾಡ್ಯಾದ ಅಂತ ಹೇಳಿದ್ರಪ್ಪ ಅಂತಂದ್ರ ಅದಕ್ಕೇನು ನಮಗೇನು ಅಭ್ಯಂತರ ಇಲ್ಲ.
ಹೌದ್. ಎಲ್ಲಿಲ್ಲ.
ಕರೆ ಸುಮ್ಮನೆ ಅಲ್ಲೇ ಹೋಗೋದು ಇಲ್ಲೇ ಹೋಗೋದು ಟಾಂಗಿ ಟೊಂಗಿನೇ ಜಗದಾಡ್ಲಕತ್ತಾರೆ ಅವರು.
ತಿಳಿದಾಟ್ ಹೇಳ್ತಾರೆ, ಮತ್ತೆ ತಿಳಿಯಾರ್ದು ಹೇಳ್ಬೇಕು.
ಆ ಇರ್ಲಿ ತಮ್ಮ, ಕಲ್ಯಾಣ ಪಟ್ಟಣದ ಕತಿ ಬಹಳ ಸಲ ಆಯ್ತು, ಎರಡು ಮೂರು ಸಲ ಆಯ್ತು ಹೇಳಕತ್ತಾರ ಅವ್ರು.
ಹಾ. ಹೇಳತ್ತಾರಲ್ಲ.
ಅಣ್ಣ ಬಸವಣ್ಣಗ ವಿಭೂತಿ ಆದ ವಿಭೂತಿ ಅಂತ ಹೇಳಿ ಎರಡು ಮೂರು ಸಲ ಹೇಳಿದ್ರು.
ಹೇಳಿದ್ರಲ್ಲ.
ಬಸವಣ್ಣವರಿಗೆ ವಿಭೂತಿನೇ ಅದ ಒಪ್ಕೊಳ್ಳೋದ.
ಹೌದ್.
ಅದೇ ಏನಪ್ಪಾ ಅಂತಂದ್ರ ತಮ್ಮ, ಅದೇ ಕಾಲದೊಳಗ ನನ್ನಪ್ಪ ಉಂಡಾಡು ಪದಮಗೊಂಡ ಸತ್ತ ಕುರಿ ಹೊತ್ತು ಮಾರ್ತಿದ್ದ.
ಹಾ. ಹಾ.
ಸತ್ತ ಕುರಿ ಹೊತ್ತು ಮಾರ್ತಿದ್ದ. ಏನಾಯ್ತಪ್ಪ ಅಂತಂದ್ರ ತಮ್ಮ, ಕುರಿಯನ್ನ ಹೆಗಲಿ ಮ್ಯಾಗ ತಗೊಂಡ ಮಾರ್ಕೋತ ಮಾರ್ಕೋತ ಎಲ್ಲಿಗೆ ಹೋದ?
ಏನಾಗ್ತದ್ರಿ?
ಕಲ್ಯಾಣ ಪಟ್ಟಣಕ್ಕೆ ಹೋದ.
ಹಾ.
ಕಲ್ಯಾಣ ಪಟ್ಟಣಕ್ಕೆ ಹೋದ ಕೂಡಲೇ ಅವಾಗ ಏನಾಯ್ತಪ್ಪ ಅಂತಂದ್ರ ತಮ್ಮ, ಅವ್ರು ಏನ್ ಮಾಡ್ತಾರೆ ಕಲ್ಯಾಣ ಪಟ್ಟಣದ ಶರಣ ಅಣ್ಣ ಬಸವಣ್ಣವರು, ಯಪ್ಪ ನಮಗರೆ ಲಿಂಗಾಯತರ ಓಣಿ ಅದ, ಇದು ವಿಭೂತಿ ಅಂತ ಓಣಿ ಅದ, ಇಲ್ಲಿ ಸತ್ತ ಕುರಿ ಅಂತಕ್ಕಂಥದ್ದು ಇಲ್ಲಿ ಬರಬಾರ್ದು, ಇಲ್ಲಿ ಯಾರು ಮಾಂಸಾಹಾರಿ ಉಣುದಿಲ್ಲ, ಇದನ್ನು ಹೊರಗೆ ಒಯ್ಯತ್ತೇಳಿ ಬಸವಣ್ಣವ್ರು ಹೇಳಿದ್ರು ನಿಮಗೆ ವಿಭೂತಿ ಅವರು.
ಏನಾಗ್ತದವ? ಏನ್ ಮಾಡಿದ್ರು? ಹೌದ್. ಹಾ. ಹೌದೌದಲ್ಲ.
ಹೇಳಿದ ಕೂಡಲೇ ಏನಾಯ್ತು?
ಏನಾಗ್ತದ?
ನನ್ನಪ್ಪ ಪದಮಗೊಂಡ ಸತ್ತ ಕುರಿ ಏನು ಹೊತ್ತಿದು ನೋಡು, ಕುರಿ ತೆಳಗ ಇಳಿಸದ.
ಹಾ. ಹಾ.
ತೆಳಗ ಇಳಿಸಿ ಏನ್ ಮಾಡ್ತಾನ?
ಏನ್ ಮಾಡಿದ?
ತನ್ನ ಬಗಲಿಗಿರ್ತಿರ್ತಕ್ಕಂಥ ಭಂಡಾರ ತಗೊಂಡು ಸತ್ತಿರ್ತಕ್ಕಂಥ ಕುರಿ ಮ್ಯಾಗ ಹೊಡೆದಾಗ ಕುರಿ ಎದ್ದು ನಿಂತು ಜೀವಂತಾಗಿ ಎದ್ದು ನಿಂತದ.
ಏನಾಗ್ಯದ? ಹೌದು.
ಇಲ್ಲಿ ಭಂಡಾರ ಅಂತಕ್ಕಂಥ ಶಕ್ತಿ ಶ್ರೇಷ್ಠದ ಕಲ್ಯಾಣ ಪಟ್ಟಣದೊಳಗೆ ಇದು. ಮತ್ತ ಅವಾಗ ಅಣ್ಣ ಬಸವಣ್ಣವ್ರು ಹೇಳ್ತಾರೆ ಏನಂತ ಕೇಳಿ, ಯಪ್ಪ ನಿನ್ನ ಸತ್ತ ಕುರಿಯರೇ ನೀ ಭಂಡಾರ ಹೊಡೆದ ಜೀವಂತ ಮಾಡ್ಕೊಂಡಿದಿ.
ಹೌದೌದಲ್ಲ. ಮತ್ತ ಏನಂತ ಹೇಳಿದ್ರು? ಮಾಡಿದೀಪ.
ಎರಡು ಮೂರು ದಿವಸ ಆಯ್ತು ನಮ್ಮ ಮ- ನಮ್ಮ ಮ- ಪ- ಕಲ್ಯಾಣ ಪಟ್ಟಣದೊಳಗ ನಮ್ಮದೊಂದು ಬಸವಣ್ಣ ಸತ್ತದ, ಅದನ್ನೂ ಇದೇ ರೀತಿಯಾಗಿ ಜೀವಂತ ಮಾಡಂದ ಕೂಡಲೇ ಅದೇ ಭಂಡಾರ ತಗೊಂಡ ಆ ಬಸವಣ್ಣನ ಮ್ಯಾಗ ಹೊಡೆದಾಗ ನಿಮ್ಮ ವಿಭೂತಿಯವರ ಬಸವಣ್ಣನ ಮ್ಯಾಗ ಭಂಡಾರ ಹೊಡೆದಾಗ ಸತ್ತಿರ್ತಕ್ಕಂಥ ಬಸವಣ್ಣನು ಎದ್ದು ನಿಂತದ.
ಹಾ. ಏನಾಯ್ತು? ಏನಾಗ್ಯದ ಅಲ್ಲಿ? ಹೌದ್.
ಇಲ್ಲಿ ಭಂಡಾರ ಶಕ್ತಿ ಶ್ರೇಷ್ಠ.
ಹೌದ್ ಹೌದಲ್ಲ.
ಮತ್ತು ವಿಭೂತಿಯವರು ಎಷ್ಟೋ ಶಕ್ತಿವಂತರ ಅಲ್ಲೇ ಇದ್ರಿ, ಅಲ್ಲಂಪ್ರಭು ಗುರುಗಳಿದ್ರಿ, ಅಣ್ಣ ಬಸವಣ್ಣವ್ರಿದ್ರಿ, ಎಲ್ಲ ಕಲ್ಯಾಣ ಪಟ್ಟಣದ ಶರಣರೇ ವಿಭೂತಿಯವರಿದ್ರಿ.
ಏ ರಗಡ ಮಂದಿ ಇದ್ದಿರ್ಲ. ಎಬಸ್ಬೇಕಾಗಿತ್ತು.
ಖರೆ ಭಂಡಾರದವ್ರ ಕೈಲಿ ನಿಮ್ಮ ಏನಪ್ಪಾ ಅಂತಂದ್ರ ಬಸವಣ್ಣನ ಯಾಕೆ ನೀವು ಎಬ್ಸ್ಕೊಂಡ್ರಿ ಅಂತ ನಾ ಕೇಳ್ತೀನಿ.
ಹೌದು.
ನಿಮ್ಮದು ಏನಪ್ಪಾ ಅಂತಂದ್ರ ಭಂಡಾರ ಅಂತಕ್ಕಂಥದ್ದು ಹೆಚ್ಚಿಗೆ ಅದ.
ಹೌದು.
ಯಪ್ಪ ಭಂಡಾರದಿಂದ ನಮ್ಮ ಬಸವಣ್ಣ ಎದ್ದದ ಅಂತ ತಿಳ್ಕೊಂಡ ಅಣ್ಣ ಬಸವಣ್ಣವರು ಪದಮಗೊಂಡನ ಕಾಲು ಹಿಡ್ದಾರ.
ಹೌದ್.
ಇಲ್ಲಿ ಜಗತ್ತಿನೊಳಗ ಭಂಡಾರ ಅಂತಕ್ಕಂಥದ್ದು ಶ್ರೇಷ್ಠ.
ಹೌದು ಹೌದಲ್ಲ.
ಇಲ್ಲಿ ಏನಪ್ಪಾ ಅಂತಂದ್ರ ಭಂಡಾರದ ಶಕ್ತಿ ಅದ.
ಭಂಡಾರ. ಹೌದ್.
ಜಗತ್ತಿನೊಳಗ ಭಂಡಾರದಿಂದ ಬಾಳ ಬಂಗಾರ ಆಗೈತಿ ಅಂತಕ್ಕಂತ ಮಾತು ಹೇಳೋದದ.
ಹೌದ್.
ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗಲಾರ್ದಂಗ ಆ ಈಗ ಬಾಳೇನು ಮಾತಾಡಾರ್ದ ಯಥಾ ಪ್ರಕಾರ ಒಂದು ಚಾಲ ಹಾಡಿ ಆ ಎಲ್ಲಾ ದೈವರು ಕೂಡಿಕೊಂಡು ನಮಗ ಮಂಗಳಾರತಿ ಮಾಡ್ಲಾಕ ಕೊಟ್ರಪ್ಪ ಅಂತಂದ್ರ
ಹೌದ್. ಚಾನ್ಸ. ಬಹಳ ಪುಣ್ಯ ಆಗ್ತದ.
ಆ ಯಥಾ ಪ್ರಕಾರ ಚಾಲ ಹಾಡಿ ಮಂಗಳಾರತಿ ಮಾಡೋದು.